Pratidina Devara Vakya.
ಕೀರ್ತನೆಗಳು 4ನೇ ಅಧ್ಯಾಯ 8ನೇ ವಾಕ್ಯ. ನಾನು ನಿರ್ಭಯವಾಗಿರುವುದರಿಂದ ಮಲಗಿಕೊಂಡ ಕೂಡಲೇ ನಿದ್ದೆ ಮಾಡುವೆನು, ಯಾಕೆಂದರೆ ಯೆಹೋವನೇ, ನಾನು ಯಾವ ಅಪಾಯವೂ ಇಲ್ಲದೆ ಸುರಕ್ಷಿತನಾಗಿರುವಂತೆ ನೀನು ಕಾಪಾಡುತ್ತೀ. ಈ ವಾಕ್ಯದಲ್ಲಿ ದಾವೀದನು ದೇವರನ್ನು ಕೀರ್ತಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ನಿದ್ರೆ ಮಾಡುವ ವಿಷಯದಲ್ಲಿ ಕೂಡ ದೇವರನ್ನ ಸ್ತುತಿಸುವವನಾಗಿ, ನಾನು ನಿರ್ಭಯವಾಗಿರುವುದರಿಂದ ಮಲಗಿಕೊಂಡ ಕೂಡಲೇ ನಿದ್ದೆ ಮಾಡುವೆನು, ಯಾಕೆಂದರೆ ಯೆಹೋವನೇ, ನಾನು ಯಾವ ಅಪಾಯವೂ ಇಲ್ಲದೆ ಸುರಕ್ಷಿತನಾಗಿರುವಂತೆ ನೀನು ಕಾಪಾಡುತ್ತೀ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ದೇವರೇ, ನೀನು ನನ್ನನ್ನು ಕಾಪಾಡುವವನಾಗಿರುವುದರಿಂದ ನನಗೆ ಯಾವುದೇ ಕೇಡು ಕೂಡ ಬರದಂತೆ ಸುರಕ್ಷಿತವಾಗಿ ನಾನು ಇದ್ದೇನೆ, ಆದ್ದರಿಂದ ನಿರ್ಭಯವಾಗಿ ಮಲಗಿದ ಕೂಡಲೇ ನಿದ್ದೆ ಮಾಡುತ್ತೇನೆಂಬುದಾಗಿ ಹೇಳುತ್ತಾ ಇದ್ದಾನೆ. ನಮ್ಮ ಜೀವಿತಗಳಲ್ಲಿ ಅನೇಕ ಬಾರಿ ನಮ್ಮ ಸುರಕ್ಷತೆಗಾಗಿ ನಾವು ಹುಡುಕುವಂಥದ್ದು ಹಣವನ್ನ, ಒಳ್ಳೆ ಕೆಲಸವನ್ನ, ಒಳ್ಳೆ ಭವಿಷ್ಯತ್ ಕಾಲವನ್ನ, ಆಸ್ತಿಯನ್ನ, ಈ ರೀತಿಯಾಗಿ ಲೌಕಿಕ ಕಾರ್ಯಗಳು ನಮಗೆ ಸಮೃದ್ಧಿಯಾಗಿದ್ದರೆ ನಾವು ನಿರ್ಭಯವಾಗಿರಬಹುದು, ನಾಳೆಯನ್ನ ಸುಲಭವಾಗಿ ಎದುರಿಸಬಹುದು ಅಂದುಕೊಳ್ಳುತ್ತೇವೆ. ಆದರೆ ಇದಕ್ಕೋಸ್ಕರ ಪರಿಶ್ರಮ ಪಟ್ಟು ಇದಕ್ಕೋಸ್ಕರವೇ ದುಡಿದು ಕೊನೆಗೆ ನಿದ್ರೆ ಇಲ್ಲದೆ, ಸಮಾಧಾನ ಇಲ್ಲದೆ, ನೆಮ್ಮದಿ ಇಲ್ಲದೆ ನಾಳೆ ಏನಾಗುತ್ತದೆ ಎಂಬಂತ ಭಯದಲ್ಲಿಯೇ ಅನೇಕರು ಜೀವಿಸುತ್ತಾ ಇರುತ್ತಾರೆ. ನಿಮಗೆ ನಿಜವಾದಂಥ ಸಮಾಧಾನವನ್ನು ಕೊಡುವಂಥದ್ದು, ನಿಜವಾದಂಥ ನೆಮ್ಮದಿಯನ್ನ, ನಾಳೆಯ ಕುರಿತಾದಂಥ ನಿರೀಕ್ಷೆಯನ್ನು, ದೃಢತೆಯನ್ನು ಕೊಡುವಂಥದ್ದು ಕರ್ತನೇ ಹೊರತು ಇದ್ಯಾವುದೂ ಕೂಡ ಅಲ್ಲ. ಆದ್ದರಿಂದ ಪ್ರತಿನಿತ್ಯವೂ ಕೂಡ ಕರ್ತನು ನಿಮ್ಮ ಜೀವಿತದಲ್ಲಿ ಸಮೃದ್ಧಿಯಾಗಿರುವಂತೆ ಆತ ನಿಮ್ಮ ಸಂಗಡ ಇದ್ದು ನಿಮ್ಮ ಜೀವಿತವನ್ನ ತನ್ನ ಇಷ್ಟಾನುಸಾರವಾಗಿ ರೂಪಿಸಿ ಮುನ್ನಡೆಸುವುದಕ್ಕೆ ನಿಮ್ಮನ್ನ ಸಮರ್ಪಿಸುವುದಾದರೆ ಖಂಡಿತವಾಗಿ ದಿವಸಗಳಲ್ಲಿ ಕರ್ತನು ಕೊಡುವಂತಹ ಒಂದು ಸುರಕ್ಷತೆಯನ್ನ, ಕರ್ತನು ಕೊಡುವಂತಹ ಒಂದು ದೈವಿಕವಾದಂಥ ಕಾವಲನ್ನ, ಆ ಒಂದು ಮನಃಶಾಂತಿಯನ್ನು ನಿಮ್ಮ ಜೀವಿತದಲ್ಲಿ ಅನುಭವಿಸಬಹುದಾಗಿದೆ. ಅದನ್ನು ಅನುಭವಿಸುವಾಗ ನೀವು ಸುಖವಾಗಿ, ಸಮೃದ್ಧಿಯಾಗಿ, ಇರುವಂಥದ್ದಲ್ಲಿ ತೃಪ್ತಿಯಾಗಿ ನಾಳೆಯನ್ನು ಧೈರ್ಯವಾಗಿ ಎದುರಿಸಬಹುದಾಗಿದೆ. ಎದುರಿಸುವುದು ಮಾತ್ರವಲ್ಲ, ಪ್ರತಿ ಹೆಜ್ಜೆಯಲ್ಲಿ ಕೂಡ ಜಯವನ್ನು, ಆಶೀರ್ವಾದಗಳನ್ನು ಕಾಣಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ನಾಳೆಗೆ, ನಿಮ್ಮ ಸುರಕ್ಷತೆಗೆ, ನಿಮ್ಮ ಜೀವಿತಕ್ಕೆ, ನಿಮ್ಮ ಸಮಾಧಾನ ನೆಮ್ಮದಿಗೆ ಅವಶ್ಯವಾಗಿರುವಂಥದ್ದು ಕರ್ತನು, ಆತನ ಸುರಕ್ಷತೆ, ಆತನ ಕಾವಲೇ ಆಗಿದೆ ಹೊರತು ಬೇರೆ ಯಾವುದೇ ವಿಷಯಗಳಲ್ಲ. ಆತನು ಜೊತೆಗಿದ್ದರೆ ಮಿಕ್ಕ ಎಲ್ಲವೂ ಕೂಡ ನಿಮ್ಮ ಜೀವಿತಕ್ಕೆ ಅನುಗ್ರಹಿಸಲ್ಪಡುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಾವೀದನು ಹೇಳುವ ಹಾಗೆ ನಾವು ಕೂಡ ಅಪ್ಪ ನಿರ್ಭಯವಾಗಿ ನಿನ್ನ ಸುರಕ್ಷತೆಯಲ್ಲಿ, ನಿನ್ನ ಒಂದು ಕಾವಲಿನಲ್ಲಿ ಅಪ್ಪ ನಮ್ಮ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಇಹಲೋಕದ ಅನೇಕ ಕಾರ್ಯಗಳು ನಮಗೆ ನೆಮ್ಮದಿಯನ್ನು, ಸಮಾಧಾನವನ್ನು, ನಾಳೆ ಕುರಿತಾಂತ ನಿಶ್ಚಯವನ್ನು ಕೊಡುತ್ತದೆಂಬುದಾಗಿ ತೋರಿದರೂ ಕೂಡ ಅದಲ್ಲಪ್ಪ, ನಿನ್ನ ಸಾನ್ನಿಧ್ಯ ನಿನ್ನ ಜೊತೆಗಿರುವಂಥದ್ದೇ ನಮಗೆ ಎಲ್ಲವನ್ನು ಕೊಡುವಂಥದ್ದಾಗಿದೆ. ಆದ್ದರಿಂದ ಅಪ್ಪ ನಿನ್ನನ್ನೇ ಆಗ್ರಹಿಸುತ್ತಾ ಇದ್ದೇವೆ. ನೀನೇ ನಮ್ಮ ಜೀವಿತದ ಆಧಾರನು, ನಮ್ಮ ನಾಳೆಯ ನಿರೀಕ್ಷೆಯೂ ಆಗಿದ್ದೀಯ. ನಿನ್ನ ಕೃಪೆಗಾಗಿ, ನಿನ್ನ ದಯೆಗಾಗಿ ನಾವು ಸ್ತೋತ್ರಗಳನ್ನು ಸಮರ್ಪಿಸ್ತಾ ಅಪ್ಪ ನಿಮ್ಮ ಕರೆಗಳನ್ನು ನಮ್ಮ ಜೀವಿತವನ್ನು ಸಮರ್ಪಿಸ್ತಾ ಇದ್ದೇವೆ. ಆಶೀರ್ವದಿಸಿ, ಅನುಗ್ರಹಿಸಿ ನಡೆಸು ಕರ್ತನೆ. ನಿನ್ನ ವಿಶೇಷ ಕೃಪೆ ಅಪ್ಪ ಒಬ್ಬೊಬ್ಬರ ಮೇಲೆ ಇರಲಿ. ಭಯವನ್ನು ತೆಗೆದು ಹಾಕು, ನಾಳೆಯ ಕುರಿತಾಂತ ಗೊಂದಲಗಳನ್ನು ತೆಗೆದುಹಾಕು ಕರ್ತನೆ. ಎಲ್ಲ ವೈರಿಯ ಬಲವು, ಎಲ್ಲ ವಿರೋಧಿಯ ಕಾರ್ಯಗಳು, ಕುತಂತ್ರಗಳು ಲಯವಾಗಿ ಹೋಗಲಿ. ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಜಯವನ್ನು ಕಾಣುವಂತೆ, ಆಶೀರ್ವಾದಗಳನ್ನು ಅನುಭವಿಸುವಂತೆ ನೀನು ಸಹಾಯ ಮಾಡು. ಯೇಸುವೆ ನಿನಗೆ ಸ್ತೋತ್ರ. ಆಶೀರ್ವದಿಸಿ ಅನುಗ್ರಹಿಸಿ ನಡೆಸುವಂತೆ ನಿನ್ನ ಮಹಾ ಕೃಪೆಗಾಗಿ ನಿನಗೆ ವಂದನೆಗಳಪ್ಪ. ಪೂರ್ಣ ನೀ ಕರಳ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.